ಎಲ್ಲರಿಗೂ ನಮಸ್ಕಾರ. ಇವತ್ತು Potato Egg cake ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈ ಕೇಕ್ ಅಂದರೆ ನನ್ನ ಮಕ್ಕಳಿಗೆ ಭಾಳ ಇಷ್ಟ, ಇಷ್ಟಪಟ್ಟು ತಿಂತಾ ಇರ್ತಾಳೆ, ಯಾವಾಗಲೂ ಮಾಡಿಕೊಡಿ ಅಂತ ಹೇಳ್ತಿರ್ತಾಳೆ. ಅದಕ್ಕೆ ನಿಮಗೋಸ್ಕರ ಇವತ್ತು ಆ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ಮೊದಲನೇದಾಗಿ ಬೇಕಾಗಿರುವ ಇಂಗ್ರೀಡಿಯೆಂಟ್ಸು ಮೊಟ್ಟೆ. ಆರು ಮೊಟ್ಟೆಯನ್ನು ತೆಗೆದು ಒಡೆದು ಇಟ್ಕೊಂಡಿದ್ದೀನಿ. ಹಾಗೆ ಈ ಸೈಜಿನ ಆಲೂಗೆಡ್ಡೆ ನಾಲ್ಕನ್ನ ಹತ್ತು ನಿಮಿಷ ಬೇಯಿಸಿ ಸುಲಿದು ತುರ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಈ ಸೈಜಿನ ಈರುಳ್ಳಿನ ನಾಲ್ಕು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಟೊಮೆಟೊ ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಪೆಪ್ಪರ್ ಪೌಡರು, ಗರಂ ಮಸಾಲ, ಚಿಲ್ಲಿ ಪೌಡರ್ನ ತೊಗೊಂಡಿದ್ದೀನಿ. ಜೊತೆಗೆ ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿಟ್ಕೊಂಡಿದ್ದೀನಿ. ನಮಗೆ ಬೇಕಾದಷ್ಟು ಆಯಿಲ್ನ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಂಡಿಟ್ಕೊಂಡಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಮೊಟ್ಟೆ ಇಲ್ಲಿ ಬೌಲಲ್ಲಿ ಹಾಕ್ಕೊಂಡಿದ್ದೀನಲ್ಲ, ಅದಕ್ಕೆ ಆಲೂಗೆಡ್ಡೆಯನ್ನು ಸೇರಿಸ್ತಾ ಇದ್ದೀನಿ. ಹೀಗೆ ಕಟ್ ಮಾಡಿರುವ ಈರುಳ್ಳಿನ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ಕಟ್ ಮಾಡಿರೋ ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ಹಸಿಮೆಣ್ಸಿಕಾಯಿ, ಪೆಪ್ಪರ್ ಪೌಡರ್ ಇದೆಲ್ಲ ಇದೆಯಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಈಗ ಸ್ಪೂನಿಂದ ಎಲ್ಲ ಮಿಕ್ಸ್ ಮಾಡ್ತೀನಿ. ಉಪ್ಪನ್ನ ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ. ಫಸ್ಟೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡಿದಾಗ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಒಂದು ಮುಕ್ಕಾಲು ಸ್ಪೂನ್ ಹಾಕಿದ್ರೆ ಸಾಕು. ಸ್ವಲ್ಪ ಟೇಸ್ಟು ನೋಡ್ಕೊಳ್ಳಿ, ನೋಡಿಕೊಂಡು ಹಾಕಿ. ಮತ್ತು ಇದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಎಲ್ಲ ಮಿಕ್ಸ್ ಆಗಿರೋದು ಗೊತ್ತಾಗ್ತಾ ಇದೆ. ಇದನ್ನು ಒಂದು ಎರಡು ನಿಮಿಷದವರೆಗೂ ಇಟ್ಬಿಡಿ. ಯಾಕೆಂದ್ರೆ ಸಾಲ್ಟ್ ಇರುತ್ತಲ್ವ, ನಾವು ಸಡನ್ನಾಗಿ ಪಾತ್ರೆ ಒಳಗೆ ಹಾಕಿದಾಗ ಸಾಲ್ಟ್ ಒಂದು ಕಡೆ ಮಾತ್ರ ಇರುತ್ತೆ. ಸ್ವಲ್ಪ ಕರಗೋದಕ್ಕೆ ಮತ್ತು ಮಿಕ್ಸ್ ಆಗೋದಕ್ಕೆ ಬೇಕಾಗುತ್ತೆ ಸಮಯ. ಅದಕ್ಕೆ ಒಂದು ಎರಡು ನಿಮಿಷದಷ್ಟು ಮಿಕ್ಸ್ ಮಾಡಿ ಇಲ್ಲಿ ಇಟ್ಬಿಡಿ. ನೋಡಿ, ಮೊದಲನೇದಾಗಿ ಈ ರೀತಿ ಪಾತ್ರೆ ತೊಗೋಬೇಕು. ನಾನು ಆಲ್ರೆಡಿ ಸ್ಟವ್ ಹಚ್ಚಿದ್ದೀನಿ. ನಾನ್ ಸ್ಟಿಕ್ ಇದ್ದರೆ ಒಳ್ಳೆಯದು. ಇದಕ್ಕೆ ನಾವು ಆಯಿಲ್ನ ಅಪ್ಲೈ ಮಾಡ್ಕೋಬೇಕು. ಒಂದು ಎರಡು ಸ್ಪೂನ್ ಹಾಕಿ, ಈ ರೀತಿ ಎರಡು ಅಥವಾ ಮೂರು ಸ್ಪೂನ್ ಹಾಕಿದ್ರೆ ಓಕೆ.
ಹಾಗೆಯೇ ಇದನ್ನು ಈ ರೀತಿ ಎಲ್ಲ ಸೈಡು ಈ ರೀತಿ ನಾನ್ ಸ್ಟಿಕ್ ಇದ್ರೂ ಸಹ ಎಲ್ಲ ಸೈಡು ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕು. ಅವಾಗ ಅದು ಅಂಟೋದಿಲ್ಲ. ಈ ರೀತಿ ಬಿಸಿಯಾಗಿದೆ. ಈಗ ಹಾಕೋಣ. ನಾವೇನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಅದು ಒಂದು ಎರಡು ನಿಮಿಷ ಇಟ್ಕೊಂಡಿದ್ದೆ. ಈಗ ಎರಡು ನಿಮಿಷ ಆಗಿದೆ. ನಿಧಾನವಾಗಿ ಅದನ್ನು ಇದಕ್ಕೆ ಹಾಕ್ತಾ ಹೋಗಬೇಕು. ನಿಧಾನವಾಗಿ ಈ ರೀತಿ ಆ್ಯಡ್ ಮಾಡಿ ಈ ರೀತಿ ಅದನ್ನೆಲ್ಲ ಸಮ ಮಾಡಿ. ಸಮ ಮಾಡಿದ್ಮೇಲೆ ಅದಕ್ಕೆ ನೀಟಾಗಿ ಸ್ವಲ್ಪ ಅದು ಬಿಸಿ ಆಗೋವರೆಗೂ ನೋಡ್ಕೊಳ್ಳಿ ಸುತ್ತನೂ. ಅದಾದಮೇಲೆ ಅದಕ್ಕೆ ತಕ್ಕಂಥ ಪ್ಲೇಟನ್ನು ನಾವು ಮುಚ್ಚಬೇಕಾಗುತ್ತೆ ಒಂದು ಐದು ನಿಮಿಷದ ಗಟ್ಟಲೆ. ಇನ್ನೊಂದು, ಇದನ್ನು ಬೇಕಾದ್ರೆ ನೀವು ಓವನಲ್ಲೂ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಓವನಲ್ಲಿ ಮಾಡಿಕೊಂಡ್ರೆ. ಇದರಲ್ಲೂ ಚೆನ್ನಾಗಿರುತ್ತೆ, ಓವನಲ್ಲಿ ಮಾಡ್ಕೊಂಡು ಇನ್ನೂ ಚೆನ್ನಾಗಿರುತ್ತೆ ಅಂತ ನನ್ನ ಒಪಿನಿಯನ್ಸು. ನೋಡಿ, ಸ್ವಲ್ಪ ಕುದಿ ಬರ್ತಾ ಇದೆ ಈಗ. ಓಕೆ, ಎಲ್ಲನೂ ಸುತ್ತ ಈ ರೀತಿ ಬಬಲ್ಸ್ ಟೈಪಲ್ಲಿ ಬರ್ತಾ ಇದೆ. ಇದನ್ನು ಒಂದು ಐದು ನಿಮಿಷದ ಗಟ್ಟಲೆ ಏನು ಮಾಡಬೇಕು, ಇದನ್ನು ಮುಚ್ಚಿ ಮೀಡಿಯಂ ಉರಿಯಲ್ಲಿ ಬಿಟ್ಬಿಡಬೇಕು. ನೋಡಿ, ಇಲ್ಲಿ ಈಗ ಇದನ್ನು ಬೆಂದಿದೆಯಾ ಅಂತ ನೋಡೋಣ. ಒಂದು ಫೋರ್ಕ್ ತೊಗೊಂಡು ಇದನ್ನು ನೀವು ಈ ರೀತಿ ಟೆಸ್ಟ್ ಮಾಡಿದಾಗ ನೋಡಿ ಒಳಗಡೆ ಹೋಗ್ತಾ ಇದೆ. ಹಾಗಾದ್ರೆ ಇನ್ನೊಂದು ಸ್ವಲ್ಪ ತೀರಬೇಕು ಅಂತ ಈ ರೀತಿ ಟೆಸ್ಟ್ ಮಾಡಿದಾಗ ಈಗೇನಾದರೂ ನೀವು ತೆಗೆದ್ರೆ ಫುಲ್ಲು ಅದು ಒಡೆದೋಗ್ಬಿಡುತ್ತೆ, ಕೇಕ್ ಥರ ಬರೋದಿಲ್ಲ. ಅದಕ್ಕೋಸ್ಕರ ಇನ್ನೊಂದು ಮೂರು ನಿಮಿಷ ಬಿಡಬೇಕು. ಹಾಗೆ ನಿಧಾನ ಸಣ್ಣ ಉರಿಯಲ್ಲಿ ಬಿಟ್ಟು ಅದನ್ನು ಬೇಯಿಸಬೇಕಾಗುತ್ತೆ. ಈಗ ಚೆಕ್ ಮಾಡೋಣ. ನೋಡಿ, ಆಗಿದೆ ಆಲ್ಮೋಸ್ಟ್ ಆಲು. ನೋಡಿ, ಈಗ ಫೋರ್ಕ ಚೆಕ್ ಮಾಡಿ ಆಲ್ಮೋಸ್ಟ್ ಅಲ್ಲಿ ಆಗಿದೆ. ಇದನ್ನು ನಾವು ಒಂದು ಪ್ಲೇಟಿಗೆ ಉಲ್ಟಾ ಮಾಡ್ಕೋಬೇಕು. ಅದು ಮೊದಲು ನೀವು ಚಾಕುನ ತಗೊಂಡು ಇದನ್ನು ಈ ರೀತಿಯಾಗಿ ಸುತ್ತ ಈ ರೀತಿಗೆ ಅದನ್ನು ಬಿಡಿಸ್ಕೋಬೇಕಾಗುತ್ತೆ. ಈ ರೀತಿ ಈ ರೀತಿ ಮಾಡ್ಕೋಬೇಕು. ನಿಧಾನಕ್ಕೆ ಮಾಡಿ, ನಿಧಾನವಾಗಿ ಮಾಡಬೇಕು.
ಈ ರೀತಿಯಾದಂಥ ಒಂದು ಪ್ಲೇಟ್ನ ತೊಗೊಂಡು ಅದಕ್ಕೆ ಅದನ್ನು ಉಲ್ಟಾ ಮಾಡ್ಕೋತೀನಿ. ನೋಡಿ, ಉಲ್ಟಾ ಆಲ್ಮೋಸ್ಟ್ ಅಲ್ಲಿ ಆಗಿದೆ. ಈಗ ನಾವು ಒಂದು ತವಾನ ಇಟ್ಕೊಳ್ಳೋಣ. ಇಟ್ಕೊಂಡು ಇದಕ್ಕೆ ಸ್ವಲ್ಪ ಆಯಿಲ್ನ ಹಾಕ್ಕೋಬೇಕು, ಏಕೆಂದರೆ ಫ್ರಂಟ್ ಪೋರ್ಷನ್ಸು ನಮಗದು ಬೆಂದಿಲ್ಲ, ಅದಕ್ಕೋಸ್ಕರ ಇದಕ್ಕೆ ಶಿಫ್ಟ್ ಮಾಡ್ಕೋತೀವಿ. ಸ್ವಲ್ಪ ಉರಿ ಜಾಸ್ತಿ ಕೊಟ್ಕೊಳ್ಳಿ ಸ್ಟಾರ್ಟಿಂಗು. ಆಯಿಲ್ ಬಿಸಿ ಆಗಬೇಕಲ್ಲ, ಅದಕ್ಕೋಸ್ಕರ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಬಿಸಿಯಾಗಿದೆ, ಇದಿವಾಗ ಶಿಫ್ಟ್ ಮಾಡಬೇಕು. ನೋಡಿ, ಹೀಗೆ ಶಿಫ್ಟ್ ಮಾಡ್ಕೋತೀನಿ. ಕಾಣಿಸ್ತಾ ಇದೆಯಲ್ಲ, ಈ ರೀತಿ ಶಿಫ್ಟ್ ಮಾಡ್ಕೋತೀನಿ. ಸಣ್ಣ ಉರಿಯಲ್ಲಿ ಸ್ವಲ್ಪ ಬೇಯಿಸೋಣ. ಹೀಗೆ ಇಲ್ಲಿ ಒಂದೆರಡು ನಿಮಿಷ ಅದನ್ನು ಫ್ರೈ ಆಗೋಕ್ಕೆ ಬಿಡಬೇಕು. ಫ್ರೈ ಆಗಿದೆ ಮೇಲ್ಗಡೆ, ಮತ್ತು ಕೆಳಗಡೆನೂ ಫ್ರೈ ಆಗಿದೆ. ಇದನ್ನು ಇವಾಗ ಸರ್ವ್ ಮಾಡೋಣ. ಈಗ ಕಟ್ ಮಾಡೋಣ. ನೋಡಿ, ಕೇಕ್ ಥರ ಕಾಣಿಸ್ತಾ ಇದೆಯಲ್ವಾ? ಕಟ್ ಮಾಡ್ತಾ ಇದ್ದಾಗ ನೋಡಿ ಬಿಸಿ ಹಬೆ ಹೇಗೆ ಬರ್ತಾ ಇದೆ. ಇದನ್ನು ಬಿಸಿ ಬಿಸಿಯಾಗಿ ತಿಂದರೆ ಭಾಳ ಚೆನ್ನಾಗಿರುತ್ತೆ. ನನ್ನ ಮಗಳಂತೂ ತುಂಬ ಇಷ್ಟಪಟ್ಟು ತಿಂತಾಳೆ ಇದನ್ನು. ನೋಡಿ, potato egg cake ready ಇದೆ. ತುಂಬ ಹಾಟ್ ಆಗಿದೆ, ಟೇಸ್ಟನ್ನು ತುಂಬ ಚೆನ್ನಾಗಿದೆ. ನೀವು ಮನೆಯಲ್ಲಿ ಇದನ್ನು ಟ್ರೈ ಮಾಡಿ. ಮತ್ತು ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಮುಂದೆ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.